ಇಂದು ದೇಶಾದ್ಯಂತ ಗಣೇಶ ಚತುರ್ಥಿಯನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅಂತಂದ್ರೆ ಕೊಪ್ಪಳದಲ್ಲಿ ಒಂದು ವಿಶೇಷವಾದಂತಹ ಒಂದು ಗಣೇಶ ಚತುರ್ಥಿ ಅಂತ ಹೇಳ್ಬೋದು, ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಒಂದು ಸ್ನೇಹಕ್ಕೆ ಯಾವುದೇ ರೀತಿಯ ಒಂದು ಜೇತಿ ಜಾತಿ ಭೇದ ಭಾವ ಇಲ್ಲ ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನನ್ನ ದೃಶ್ಯದಲ್ಲಿ ನೋಡ್ಬೋದು ಅಂತಂದ್ರೆ ಹಿಂದೂ ಜೊತೆಗೆ ಮುಸ್ಲಿಮ್ಸ್ ಏನು ಸ್ನೇಹಿತರಿದ್ದಾರೆ. ಇದು ನಿಜಕ್ಕೂ ಒಂದು ಇತರರು ಕೂಡ ಮಾದರಿ ಅಂತ ಹೇಳ್ಬೋದು. ಏನಂತಂದ್ರೆ ಇಲ್ಲೇ ಏನು ಶಾಮೀದ್ ಅವರಿದ್ದಾರೆ, ಶಾಮೀದ್ ಅಲಿ ಅವರು, ಮತ್ತೊಂದು ಕಡೆ ಶಿವರಾಜ್ ಅವರು, ಇವರಿಬ್ಬರು ಕಳೆದ ಎಂಟು ವರ್ಷಗಳು ಎಷ್ಟು ಎಂಟು ವರ್ಷಗಳನ್ನು ಕೂಡ ಸ್ನೇಹಿತರು. ಕಳೆದ ಏಳು ವರ್ಷಗಳನ್ನು ಕೂಡ ನಿರಂತರವಾಗಿ ಶಾಮೀದ್ ಅವರು ಶಿವರಾಜ್ ಅವರ ಮನೆಗೆ ಗಣೇಶನನ್ನ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರು ಪೂಜೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಇವರಿಬ್ಬರ ಸ್ನೇಹ ನಿಜಕ್ಕೂ ಇತರರಿಗೆ ಮಾದರಿ ಅಂತ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ಶಾಮೀದ್ ಅವರು ಏನು ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತಾರೆ ಶಿವರಾಜ್ ಅವರ ಮನೆಗೆ, ಅವರ ಮನೆಯಲ್ಲಿ ಇಟ್ಟು ಅದನ್ನ ಪೂಜೆ ಮಾಡ್ತಾರೆ. ಕಳೆದ ಇವರು ಎಂಟು ವರ್ಷಗಳಿಂದ ಕೂಡ ಅಂದ್ರೆ ಪಿ ಯು ಸಿ ಸಂದರ್ಭದಲ್ಲಿ ಕೂಡ ಇವರಿಬ್ಬರು ಸ್ನೇಹಿತರಾಗಿರ್ತಾರೆ. ಹೀಗಾಗಿ ಇವರ ಸ್ನೇಹ ನಿರಂತರವಾಗಿ ಇದೇ ರೀತಿ ಕೂಡ ಮುಂದುವರೆದುಕೊಂಡು ಹೋಗ್ತಾ ಇದೆ. ಈ ಒಂದು ವಿಶೇಷವಾಗಿ ಗಣೇಶನ ಹಬ್ಬದಲ್ಲಿ ಮಾತ್ರ ಶಾಮೀದ್ ಅವರು ಜೊತೆಗೆ ಶಿವರಾಜ್ ಅವರು ಎಲ್ಲೇ ಇದ್ರು ಕೂಡ ಇವರಿಬ್ಬರು ಮತ್ತೆ ಒಂದ್ ಕಡೆ ಸೇರ್ತಾರೆ. ಗಣೇಶನ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಆಚರಣೆ ಮಾಡ್ತಾರೆ. ಈಗ ಅವರೀಗ ಏನು ಕೊಪ್ಪಳ ನಗರದ ನಗರಸಭೆ ಬಳಿ ಇರ್ತಕ್ಕಂಥ ಒಂದು ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡು ಈಗ ಅವರ ಶಿವರಾಜರ ಮನೆಯಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಬಗ್ಗೆ ನಾವು ಈಗ ಶಿವರಾಜ್ ಅವ್ರನ್ನ ಜೊತೆಗೆ ಮತ್ತೊಂದ್ ಕಡೆ ಶಾಮೀದ್ ಅಲಿ ಅವ್ರನ್ನ ಮಾತಾಡ್ಸೋಣ. ಹೇಳಿ, ನಿಮ್ಗೆ ಎಷ್ಟು ವರ್ಷದಿಂದ ನೀವು ಇಬ್ಬರು ಸ್ನೇಹಿತರು, ಏನ್ ಹೇಳ್ತೀರಾ ಈ ರೀತಿ ಒಂದು ತಮ್ಮಿಬ್ಬರ ಸ್ನೇಹಕ್ಕೆ ಏನು ಅಂತ?
ಸರ್, ನಾವು ಮೂವರು ಎಂಟು ವರ್ಷದಿಂದ ಸ್ನೇಹಿತರ. ಪ್ರತಿ ಬಾರಿನೂ ಗಣೇಶ ಚತುರ್ಥಿ ಅಂದು ಇವ್ರ ಮನೇಲಿ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಸರ್.
ಏನ್ ಅನ್ಸುತ್ತೆ ನಿಮ್ಗೆ? ಯಾಕಂತಂದ್ರೆ ಅವರು ಹಿಂದೂ, ತಾವು ಮುಸ್ಲಿಮು ಅಂತದ್ದು ತಮ್ಮ ಸ್ನೇಹದಲ್ಲಿ ಎಂದಾದ್ರೂ ಆ ತರದ ಹಬ್ಬದಲ್ಲಿ ಅದ್ರ ಏನಾದ್ರೂ ಬಂದಿದೆ ಡಿಫರೆನ್ಸ್ ಆಫ್ ಒಪಿನಿಯನ್ ಏನಂತ?
ಸರ್ ನಾವು ಸರ್ ನಾವು ಅವ್ರು ಹಿಂದೂ, ನಾವು ಮುಸ್ಲಿಮ್ಸ್ ಅಂತಿಲ್ಲ, ನಾವು ಕನ್ನಡಿಗರಾಗಿದ್ದೀವಿ, ಕನ್ನಡಿಗರಾಗಿರ್ತೀವಿ ಅಷ್ಟೇ ಸರ್.
ಖುಷಿ ಅನ್ಸುತ್ತೆ ನಿಮ್ಗೆ ಗಣೇಶನ ಹಬ್ಬದಲ್ಲಿ ಪಾಲ್ಗೊಳ್ಳೋದು?
ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಅವ್ರ ಹಬ್ಬದಾಗ ನಾವು ಪಾಲ್ಗೊಳಿಸ್
ಹಾ, ಅವ್ರು ನಿಮ್ಮ ಹಬ್ಬದಾಗ ಅವ್ರು ಬಂದಿರ್ತಾರ?
ನಮ್ಮ ಮನೇಲಿ ಏ ಖಂಡಿತವಾಗಿ ಬಂದಿರ್ತಾರೆ ಸರ್, ಮನೆಗೆ ಬಂದಿರ್ತಾರೆ, ನಾವು ಹೋಗಿರ್ತೇವೆ ಸರ್.
ಅವ್ರು ರಂಜಾನ್ ಹಬ್ಬಕ್ಕೆ ನಾವು ಹೋಗಿರ್ತೀವಿ.
ರಂಜಾನ್ ಹಬ್ಬಕ್ಕೆ ನಾವೆಲ್ಲ ಬಂದಿರ್ತಾರೆ ಸರ್.
ಶಿವರಾಜ್, ಏನ್ ಹೇಳ್ತೀರಾ? ನಿಮ್ಮ ಸ್ನೇಹಿತರು ಪ್ರತಿ ವರ್ಷ ಬರ್ತಾರೆ, ಗಣೇಶನ ಮೂರ್ತಿ ನಿಮ್ ಗಣೇಶನ ಮೂರ್ತಿನ ಅವರೇ ತೆಗೆದುಕೊಂಡು ಹೋಗ್ತಾರೆ, ಮನೇಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಏನ್ ಹೇಳ್ತೀರಾ ಅಂತ ಈ ನಿಮ್ಮ ಈ ಸ್ನೇಹದ ಬಗ್ಗೆ?
ಅದೇ ಖುಷಿ ಕೊಡುತ್ತೆ ರೀ. ಆಮೇಲೆ ಇನ್ನೊಂದು ಜಾತಿ ಭೇದ ಭಾವನ ಇದು ಮಾಡ್ತೈತಿ. ಸೊ ಎಲ್ಲ ಭಾವೈಕ್ಯತೆಯನ್ನು ತೋರಿಸ್ತೈತಿ. ಹಿಂದೂ ಮುಸ್ಲಿಮ್ ನಾವೆಲ್ಲ ಜಾತಿ ಬೇರೆ ಆಗಿರ್ಬೋದು, ಆದರೆ ಎಲ್ಲ ಒಂದೇ, ನಾವು ಕೆಲ ಕನ್ನಡಿಗರಂತ ಹೇಳ್ತೀನಿ.
ನಾವು ಕನ್ನಡಿಗರಂತ ಹೇಳ್ಕೊಳಕ್ಕೆ ನಮ್ಮ ಬೆಸ್ಟ್ ಬಾಸ್.
ಬ್ರದರ್, ಏನ್ ಹೇಳ್ತೀರಿ ಈ ನಿಮ್ ಸ್ನೇಹದ ಬಗ್ಗೆ? ಯಾಕಂತಂದ್ರೆ ಸಾಮಾನ್ಯವಾಗಿ ಒಬ್ರಿಗೊಬ್ರು ಹಬ್ಬಕ್ಕೆ ಹೋಗದೆ ಇರೋಂಥ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ಮುಸ್ಲಿಂ ಸ್ನೇಹಿತರು ಹಿಂದೂವರ ಒಂದು ಹಬ್ಬದಲ್ಲಿ ಪಾಲ್ಗೊಂಡು ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ. ಏನ್ ಹೇಳ್ತೀರಾ ಅಂತ?
ನಾವು ಮೂವರು ಯಾವತ್ತೇ ಭೇದ ಭಾವ ಇಲ್ಲ. ಅವರು ಹಬ್ಬದಲ್ಲಿ ನಾವು ಹೋಗುತ್ತೀವಿ, ನಮ್ಮ ಹಬ್ಬದಲ್ಲಿ ಆತನೂ ಬರ್ತಾನೆ. ನಾವು ಮೂವರು ಸುಮಾರು ಎಂಟು ವರ್ಷದ ಭಾಳ ಬ ಅಗದಿ ಕ್ಲೋಸ್ ಫ್ರೆಂಡ್ಸ್. ಏನೇ ಕಷ್ಟ ಆತಂತಂದ್ರೆ ಆತ ನಾವು ಸ್ಪಂದಿಸ್ತೀವಿ, ಅದು ನನ್ನ ಕಷ್ಟಕ್ಕೆ ಆತ ಸ್ಪಂದಿಸ್ತಾನೆ. ಆ ಥರ ನಾವು ಮೂವರು ಬಂದೀವಿ. ಜೀವನ ಪೂರ್ತಿ ಹಂಗೆ ಇರ್ಬೇಕಂತ ಆಸೆ ಪಟ್ಟೀವಿ, ಹಂಗೆ ಇರ್ತೀವಿ.
ಒಟ್ನಲ್ಲಿ ಇದು ಹಿಂದೂ ಜೊತೆಗೆ ಮುಸ್ಲಿಂ ಸ್ನೇಹಿತ ಸ್ನೇಹಿತರ ಮಾತು. ಏನಂತ ಹೇಳಿದ್ರೆ ಕಳೆದ ಎಂಟು ವರ್ಷಗಳಿಂದಲೂ ಸ್ನೇಹಿತರಾಗಿರ್ತಕ್ಕಂಥ ಶಾಮೀದ್ ಅಲಿ ಆ ಪ್ರಕಾಶ್ ಅವರು, ಶಿವರಾಜ್ ಅವರು ಏನಿದ್ದಾರೆ, ಗಣೇಶನ ಹಬ್ಬದಲ್ಲಿ ಶಾಮೀದ್ ಅಲಿ ಅವರು ತಮ್ಮ ಸ್ನೇಹಿತನಾದಂತಹ ಶಿವರಾಜನ ಮನೆಗೆ ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡೋಗಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ಒಂದು ಸಹೋದರತ್ವ, ಮತ್ತೊಂದು ಕಡೆ ಆ ಈ ಒಂದು ಧಾರ್ಮಿಕ ಭಾವನೆಯನ್ನ ಪ್ರತಿಯೊಂದು ಯಾರು ಕೂಡ ಅಂದ್ರೆ ಸ್ನೇಹದ ಮಧ್ಯೆ ಯಾವ ಒಂದು ಜಾತಿ ಕೂಡ ಇರಬಾರ್ದು ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಕೊಪ್ಪಳದಿಂದ ಕ್ಯಾಮರಾಮನ್ ಸಮಿತಿ ದೊಡ್ಡಶಾಲಗರೇಶನ್, suvarna news.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.